ಅ, ಅಪ್ಪ, ಏನೋ ಅನುಮಾನ ಅಂದ್ರಿ, ನನ್ನಿಂದ ಏನಾದ್ರೂ?
ಹೌದು ಕಂದ, ನಿನ್ನಿಂದನೇ ನನಗೆ ಈ ಅನುಮಾನ.
ಅ, ಏನದು?
ಎಷ್ಟೆಲ್ಲ ಓದ್ಕೊಂಡಿದ್ಯಾ ಕಂದ, ನರ್ಸಿಂಗ್ ಬೇರೆ ಮಾಡಿದ್ಯಾ. ಆ ಡ್ರೈವರ್ ಏನೋ ನಿನ್ನನ್ನು ಚಿಕ್ಕದ್ರಲ್ಲೇ ಅನಾಥಾಶ್ರಮದಲ್ಲಿ ಬಿಟ್ಟು ಹೋಗಿರ್ಬೋದು. ಅಟ್ಲೀಸ್ಟ್ ಬೆಳೆದ ಮೇಲಾದರೂ ಹೆತ್ತವ್ರನ್ನ ನೋಡಬೇಕು ಅಂತ ನಿನಗೆ ಯಾವತ್ತೂ ಅನ್ನಿಸ್ಲೇ ಇಲ್ವಾ? ಅವ್ರನ್ನ ಹುಡುಕೋ ಪ್ರಯತ್ನ ಕೂಡ ಮಾಡಲಿಲ್ವಾ ನೀನು?
ಅ, ಅದು ಅದು
ಭಾವ, ಪಾಪ ಅವಳು. ಸ್ವಲ್ಪ ಅವಳ ಮನಸ್ಥಿತಿ ಬಗ್ಗೆನೂ ಯೋಚನೆ ಮಾಡಿ. ಮನಸ್ವಿನಿ ಕಾಣೆಯಾದಾಗ ಕಣ್ಣರಿಯದ್ ವಯಸ್ಸು ಅವಳಿಗೆ ಹೇಗ್ ನೆನ್ಪಿರುತ್ತೆ? ಅದೇನೋ ಹೇಳ್ತಾರಲ್ಲ, out of sight is out of mind ಅಂತ. ಅಕಸ್ಮಾತ್ ಅವಳಿಗೆ ಅಪ್ಪ ಅಮ್ಮನ್ ಜ್ಞಾಪಕ ಬಂದಿದ್ರು ಅವಳು ಹುಡುಕ್ತಾ ಇದ್ದಿದ್ದು ಅದ್ಯಾರೋ ಡ್ರೈವರ್ ಅವ್ರನ್ನೇ ಅಲ್ವಾ? ಯಾಕಂದ್ರೆ ಅವಳನ್ನ ಸಾಕಿದ್ದು ಅವರೇ ಅಲ್ವಾ?
ಹೌದು, ನಾನು ಆ ಡ್ರೈವರ್ ಬಗ್ಗೆನೂ ಕೇಳೋದಕ್ಕೆ ಪ್ರಯತ್ನ ಪಡ್ಲೇ ಇಲ್ಲ. ಯಾಕಂದ್ರೆ ಅಲ್ಲಿರೋರು ಯಾರೂ ಅವ್ರ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ಲಿಲ್ಲ.
ಯಾಕಂದ, ಅಲ್ಲಿರೋರು ಯಾರು ಅವ್ರ ಅಪ್ಪ ಅಮ್ಮನ ನೆನ್ಸ್ಕೊಂತಾನೆ ಇರ್ಲಿಲ್ವಾ?
ಹೇಗ್ ಯೋಚನೆ ಮಾಡ್ತಾರಪ್ಪ? ಇವತ್ ಬೆಳಿಗ್ಗೆ ತಿಂಡಿ ತಿಂದ್ರೆ ಇನ್ನು ನಾಳೆ ಬೆಳಿಗ್ಗೆನೆ ತಿಂತಾ ಇದ್ದಿದ್ದು, ಅದು ಸಿಕ್ಕಿದ್ರೆ. ಡೊನೇಟ್ ಮಾಡೋ ಪುಣ್ಯಾತ್ಮರು ಯಾರಾದ್ರೂ ಬಂದ್ರೆ ಅಥವಾ ಯಾರಾದ್ರೂ ಹುಟ್ಟುಹಬ್ಬ ಆಚರಿಸ್ಕೊಂಡ್ರೆ ಆಗ ಮಾತ್ರ ನಾವು ಮೂರೊತ್ತು ಊಟ ಮಾಡ್ತಿದ್ದಿದ್ದು. ಹಸುವಾದಾಗ ಅಮ್ಮ ಅಪ್ಪ ಅಂತ ಕೂಗ್ತಿದ್ವಿ ಹೊರ್ತು ಅಪ್ಪ ಅಮ್ಮನ್ನ ಹುಡ್ಕಾಡೋ ಚೈತನ್ಯ ಇರ್ಲಿಲ್ಲ. ದಿನ ಕಳೆದ ಹಾಗೆ ದೊಡ್ಡೋಳಾದೆ. ನನ್ನನ್ ಕಾಡ್ತಿದ್ದ ಹಸುವನ್ನ ನಾನೇ ಅಳ್ಸೋ ಪ್ರಯತ್ನ ಮಾಡ್ದೆ. ಎಲ್ರೂ ಟೈಲರಿಂಗು ಗಾರ್ಡನಿಂಗು ಅಂತ ಅಲ್ಲೇ ಉಳ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಆದ್ರೆ ನಾನ್ ಮಾತ್ರ ನರ್ಸಿಂಗ್ ಮಾಡಿ ಹೊಸ ಪ್ರಪಂಚ ನೋಡೋ ಪ್ರಯತ್ನ ಮಾಡ್ದೆ. ಜನಗಳ ಸೇವೆ ಮಾಡ್ತಾ ಅಪ್ಪ ಅಮ್ಮನಿಗೆ ಸೇವೆ ಮಾಡ್ದಷ್ಟೇ ಸಂತೋಷ ಪಟ್ಟೆ.
ಆ ಸೇವೆ ಮಾಡಿದ್ದು ಪುಣ್ಯನೇ ಕಂದ. ಮತ್ತೆ ನಿನ್ನನ್ನ ಇಲ್ಲಿ ಕರ್ಕೊಂಬಂದಿರೋದು.
ಶ್ರವಣ್ ಕೂಡ ಕಡಿಮೆ ಏನಿಲ್ಲ, ಅವನು ಸಾಕಷ್ಟು ದೇವಸ್ಥಾನಗಳನ್ನ ಸುತ್ತಾಕಿದ್ದಾನೆ. ಇನ್ನು ಶಾರದಾನು ಸಿಕ್ಬಿಟ್ರೆ.
ಸಿಗ್ತಾಳೆ ಬಾಬಾ, ಖಂಡಿತ ನನ್ನ ಶಾರದಾ ನನಗೆ ಸಿಕ್ಕೇ ಸಿಗ್ತಾಳೆ, ನೋಡ್ತಾ ಇರಿ.
ಹ್ಮ್, ಸಿಗ್ತಾಳೆ ಸಿಗ್ತಾಳೆ, ಕಾಯ್ತಾ ಕೂತಿರೋ. ಈ ಜನ್ಮದಲ್ಲಿ ಅವಳು ನಿಂಗೆ ಸಿಗಲ್ಲ, ನೀನ್ ಆಸೆ ಪಡೋದು ನಿಲ್ಲಲ್ಲ.
ಸರಿ ಕಂದ, ತುಂಬ ಹೊತ್ತಾಗಿದೆ, ನಿನಗೂ ಟಯರ್ಡ್ ಆಗಿದೆ, ಆರಾಮಾಗಿ ರೆಸ್ಟ್ ಮಾಡು. ಹ್ಞೂ.
ನಡಿಮ್ಮ, good night.
Good night ಅಜ್ಜಿ.
Good night. Good night. Manaswini, good night ಪುಟ್ಟಿ.
Good night. Good night ಅಪ್ಪ.
ಇನ್ನೊಂದ್ಸಲ ಹೇಳ್ಕಂದ.
ಗುಡ್ ನೈಟ್ ಅಪ್ಪ.
ಒಂದು ನಿಮಿಷ. ಆರಾಮಾಗಿ ಮಲ್ಕೊ. Good night.
Good night.